ಮೈಸೂರು ಅರಮನೆಯ ಅಕ್ರಮದ ಸುದ್ದಿ ಬಿತ್ತರಿಸಿದ್ದ ಪತ್ರಕರ್ತನನ್ನು ನಿಂದಿಸಿ ಮಾರಣಾಂತಿಕ ಹಲ್ಲೆ. ಖಾಸಗಿ ಸುದ್ದಿವಾಹಿನಿಯ ದಲಿತ ಪತ್ರಕರ್ತನಿಗೆ ಮನಸ್ಸೋ ಇಚ್ಛೆ ಥಳಿಸಿದ ಅರಮನೆಯ ರೌಡಿ ಅಧಿಕಾರಿ. ಅಂಬಾವಿಲಾಸ ಅರಮನೆಯ ಗೂಂಡ ಉಪನಿರ್ದೇಶಕ TS ಸುಬ್ರಹ್ಮಣ್ಯನ ವಿರುದ್ಧ FIR ದಾಖಲು. ಬಿರುಕು ಬಿಟ್ಟ ಅರಮನೆ ಗೋಡೆ, ಸೋರುತ್ತಿದ್ದ ಚಾವಣಿ ಕುರಿತು ಸುದ್ದಿ ಪ್ರಸಾರ ಮಾಡಿದ್ದೇ ಹಲ್ಲೆಗೆ ಕಾರಣ. ಜನರ ಹಣ ಕೊಳ್ಳೆಯೊಡೆಯುತ್ತಿರುವ ಕಡುಭ್ರಷ್ಟ ಅಧಿಕಾರಿ ವಿರುದ್ಧ ಸುದ್ದಿ ಬಿತ್ತರಿಸದಂತೆ ವಾರ್ನಿಂಗ್. ಅರಮನೆ ಆಡಳಿತ ಮಂಡಳಿ ಉಪನಿರ್ದೇಶಕ TS ಸುಬ್ರಹ್ಮಣ್ಯನ ವಿರುದ್ಧ ಜಾತಿ ನಿಂದನೆ ದೂರು ದಾಖಲು. ಪತ್ರಕರ್ತ ರವಿ ಮೇಲೆ ಗೂಂಡಾ ವರ್ತನೆ ತೋರಿದ ರೌಡಿ ಸುಬ್ರಹ್ಮಣ್ಯನನ್ನು ಬಂಧಿಸುವಂತೆ ಆಗ್ರಹ. ಮೈಸೂರಿನ ಅಂಬಾವಿಲಾಸ ಅರಮನೆಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ಸರ್ಕಾರಿ ಅಧಿಕಾರಿಗಳು ತಮಗಿಷ್ಟ ಬಂದವರನ್ನು ನೇಮಕ ಮಾಡಿಕೊಂಡು ಪಾರ್ಕಿಂಗ್ನಿಂದ ಇಂದು ಅಂಬಾರಿಯ ಚಿನ್ನಕ್ಕೂ ಕನ್ನ ಹಾಕ್ತಿದ್ದಾರೆಂಬ ಸಾಲು ಸಾಲು ಆರೋಪಗಳು ಪದೇ ಪದೇ ಕೇಳಿ ಬರ್ತಿದ್ರೂ ಸರ್ಕಾರವಾಗ್ಲಿ ಜಿಲ್ಲಾಡಳಿತವಾಗ್ಲಿ ಯಾವುದೇ ಕ್ರಮ ವಹಿಸದಿರುವುದನ್ನ ನೋಡಿದ್ರೆ ಅವರು ಸಹ ಇದರಲ್ಲಿ ನೇರ ಶಾಮೀಲಾಗಿದ್ದಾರೆಂಬುದು ನಗ್ನ ಸತ್ಯ. ಅರಮನೆಯ ಚಾವಣಿ ಸೋರುತ್ತಿದೆ, ಗೋಡೆಗಳು ಬಿರುಕು ಬಿಟ್ಟು ಇಂದೋ ನಾಳೆ ಬೀಳುವ ಹಂತ ತಲುಪಿದ್ರೂ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಸಾರ್ವಜನಿಕರ ಹಣ ದೋಚುವ ಮಾರ್ಗಗಳನ್ನು ಚೆನ್ನಾಗಿ ಸೃಷ್ಟಿಸಿಕೊಂಡಿದ್ದಾರೆ. ಇದರ ಇಂಚಿಂಚು ಸುದ್ದಿಯನ್ನು ನಿರ್ಭೀತಿಯಿಂದ ಸುದ್ದಿ ಮಾಡಿದ ಮೈಸೂರಿನ ಖಾಸಗಿ ಸುದ್ದಿವಾಹಿನಿಯ ವರದಿಗಾರ ಮತ್ತು ಕ್ಯಾಮರಾಮ್ಯಾನ್ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿ ಸಾರ್ವಜನಿಕವಾಗಿ ಜಾತಿ ನಿಂದನೆ ಮಾಡಿದ್ದಲ್ಲದೆ ನಮ್ಮ ವಿರುದ್ಧ ಸುದ್ದಿ ಬಿತ್ತರಿಸಿದರೆ ಕೊಲೆ ಮಾಡುವುದಕ್ಕೂ ಹಿಂಜರಿಯುವುದಿಲ್ಲವೆಂದು ಬೆದರಿಕೆ ಹಾಕಿದ್ದಾನೆ. ಅರಮನೆ ಆಡಳಿತ ಮಂಡಳಿ ಉಪನಿರ್ದೇಶಕ TS Subrahmanya ಕಳೆದ 10 ವರ್ಷಗಳಿಂದ ರಾಜಕಾರಣಿಗಳಿಗೆ ಬಕೆಟ್ ಹಿಡಿದು ಯಾವುದೇ ಹುದ್ದೆ ಅಥವಾ ಬೇರೆ ಸ್ಥಳಗಳಿಗೆ ವರ್ಗಾವಣೆಯಾಗದೆ ಒಂದೇ ಸ್ಥಳದಲ್ಲಿರುವುದನ್ನ ಯಾರಾದರೂ ಪ್ರಶ್ನಿಸಿದ್ರೆ ಬೆದರಿಸುವ ತಂತ್ರ ಬಳಸಿ ಎಲ್ಲರ ಬಾಯಿ ಮುಚ್ಚಿಸ್ತಾನೆ. ಖಾಸಗಿ ಸುದ್ದಿವಾಹಿನಿಯ ವರದಿಗಾರ ಕೆಂಡಗಣ್ಣ ಮತ್ತು ಕ್ಯಾಮರಾಮ್ಯಾನ್ ರವಿ ಇವನ ಬೆದರಿಕೆಗೆ ಅಂಜದೆ ಅರಮನೆಯ ಅಕ್ರಮದ ಸುದ್ದಿ ಪ್ರಸಾರ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಸತ್ಯಾಂಶ ತಿಳಿಸಲು ಪ್ರಯತ್ನಿಸಿದ್ದಾರೆ. TS ಸುಬ್ರಹ್ಮಣ್ಯನ ವ್ಯಾಘ್ರ ಮುಖವಾಡ ತೆರೆದಿಡಲು ಬಂದಿದ್ದ ವರದಿಗಾರ ಮತ್ತು ಕ್ಯಾಮರಾಮ್ಯಾನ್ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿದ್ದಾನೆ ಭ್ರಷ್ಟ ಅಧಿಕಾರಿ. ಇಷ್ಟಕ್ಕೆ ಸುಮ್ಮನಾಗದೆ ತನ್ನ ಕಚೇರಿಯ ಸಿಬ್ಬಂದಿಗಳ ಜೊತೆಗೂಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದಲಿತ ಎಂಬ ಕಾರಣಕ್ಕೆ ಜಾತಿ ನಿಂದನೆ ಮಾಡಿ ಅವಮಾನ ಮಾಡಿದ್ದಾರೆ ಅರಮನೆ ಆಡಳಿತ ಮಂಡಳಿ ರೌಡಿ ಉಪನಿರ್ದೇಶಕ TS Subrahmanya.
ಇನ್ನು ಪತ್ರಕರ್ತರ ಮೇಲಿನ ಹಲ್ಲೆ, ಜಾತಿ ನಿಂದನೆ ಸಂಬಂಧ ದೇವರಾಜ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ರಾಜ್ಯದಲ್ಲಿ ಪತ್ರಕರ್ತರು ಯಾವುದೇ ಭಯವಿಲ್ಲದೆ ನಿರ್ಭೀತಿಯಿಂದ ಸುದ್ದಿ ಮಾಡಲು ಹೆದರುವ ಸ್ಥಿತಿ ನಿರ್ಮಿಸಲು ಕೆಲ ಅಧಿಕಾರಿಗಳು, ರಾಜಕೀಯ ನಾಯಕರು ಮತ್ತು ಅವರ ಹಿಂಬಾಲಕರು ಇನ್ನಿಲ್ಲದ ಕಸರತ್ತು ನಡೆಸಿದ್ರೂ ಯಾವುದೇ ಪ್ರಯೋಜನವಿಲ್ಲ ಎಂಬುದನ್ನು ಈ ದಿಟ್ಟ ಪತ್ರಕರ್ತರು ಸಾಬೀತುಪಡಿಸಿದ್ದಾರೆ.
ಮೈಸೂರು ಅರಮನೆಯಲ್ಲಿ ನಿಜವಾಗ್ಲೂ ಅಧಿಕಾರಿಗಳಿದ್ದಾರಾ, ಗೂಂಡಾಗಳಿದ್ದಾರಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಯಾಕೆಂತ ಹೇಳಿದ್ರೆ, ಮೈಸೂರು ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಅರಮನೆ ಕೊಠಡಿ, ಅಂದ್ರೆ ಆ ಕೊಠಡಿಗೆ ಸಂಬಂಧಪಟ್ಟಂತಹ ಒಂದು ಗೋಡೆ ಬಿರುಕು ಬಿಟ್ಟಿದೆ. ಆ ಬಿರುಕು ಬಿಟ್ಟಿದ್ದ ಸಂಬಂಧಪಟ್ಟ ಹಾಗೆ ನಾನೊಬ್ಬ ಪತ್ರಕರ್ತನಾಗಿ ಅಲ್ಲಿ ಹೋಗಿ ಒಂದು ಸ್ಟೋರಿ ಮಾಡ್ಕೊಂಡ್ ಬರ್ತೀನಿ, ಅಥವಾ ಸಂಬಂಧಪಟ್ಟ ಹಾಗೆ ಒಂದಷ್ಟು ತಂತ್ರಜ್ಞರ ರಂಗಸ್ವಾಮಿ ಅನ್ನೋರ್ನ ನಾನು ಮಾತಾಡ್ಸ್ಕೊಂಡು ಕೂಡ ಬರ್ತೀನಿ. ಅದರ ಮುಂದುವರಿದ ಭಾಗವಾಗಿ ಅಂದ್ರೆ ಅರಮನೆಯ DD Subrahmanya ಅವ್ರನ್ನ ಎರಡು ಬಾರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ಅದಕ್ಕೆ ಸಂಬಂಧಪಟ್ಟಾಗೆ ರಿಯಾಕ್ಷನ್ ಪಡ್ಕೊಳ್ಳಿಕ್ಕೆ ಅವರು ಅವೈಲಬಲ್ ಇರೋದಿಲ್ಲ. ಅದಾದ ನಂತರ ಮಂಗಳವಾರ ನಾನು ಅವರ ಕಚೇರಿಗೆ ಹೋದಾಗ ಅವ್ರು ಅವೈಲಬಲ್ ಇದ್ರು. ನಾನು ಹಿಂಗೆ ಇಂಡಿಯನ್ ಟಿವಿಯಿಂದ ಬಂದಿದ್ದೀನಿ ಅಂತ ಅವ್ರ ಅಟೆಂಡರ್ ಕೈಲಿ ಹೇಳಿ ಕಳಿಸಿದ್ವಿ. ನಾನು ಮತ್ತೆ ನಮ್ಮ ಕ್ಯಾಮ್ರಾಮ್ಯಾನ್ ರವಿ ಇಬ್ರು ಹೋಗಿದ್ವಿ. ಸರಿ, ಒಂದಷ್ಟು ಹೊತ್ತು ವೆಯ್ಟ್ ಮಾಡಿಸಿದ್ರು. ಒಳಗಡೆ ಯಾರೋ ಒಬ್ರು ಇದ್ರು. ಅವರು ಹೊರಗಡೆ ಬಂದ ತಕ್ಷಣ ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋಗಿ, ಸರ್ ನಮಸ್ಕಾರ, ನಾನು ಇಂಡಿಯನ್ ಟಿವಿಯಿಂದ ಕೆಂಡಗಣ್ಣ ಬಂದಿದ್ದೀನಿ ಅಂತ ಹೇಳಿದೆ. ಸರ್, ಅಲ್ಲಿ ಅರಮನೆ ಗೋಡೆ ಬಿರುಕ್ಬಿಟ್ಟಿದೆ, ಅದ್ರ ಬಗ್ಗೆ ನಿಮ್ ರಿಯಾಕ್ಷನ್ ಬೇಕು ಅಂತ ಕೇಳಿದ್ದೀನಿ. ಸಮಾಧಾನವಾಗೇ ಕೇಳಿದ್ದೀನಿ. ನಿಮ್ಮ ಮುಖ ನೋಡ್ಲಿಕ್ಕೆ ನನಗೆ ಇಷ್ಟ ಇಲ್ರಿ, ನಿಮ್ಮ ಮುಖ ದರ್ಶನ ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ರಿ, ಹಾಗೆ ಹೇಗೆ ಅಂತ ಹೇಳಿ ತುಂಬಾ ಕೆಟ್ಟದಾಗಿ ನಡ್ಕೊಂಡ್ರು. ಆ ಸಂದರ್ಭದಲ್ಲಿ ನಮ್ಮ ರವಿ ಅವ್ರಿಗೆ ಮೊದಲಿಂದನೂ ಪರಿಚಯ ಸುಬ್ರಹ್ಮಣ್ಯ ಅವ್ರಿಗೆ. ಮುಖ ನೋಡ್ತಕ್ಕಿದ್ದಂಗೆ ಗಾಂಚಾರಿ ಜಾಸ್ತಿ ಆಯ್ತು ಕಣೋ ಅಂತ ಬೈತಾರೆ, ನನ್ನ ಮಗನೇ ಅಂತ ಬೈತಾರೆ. ಇವೆಲ್ಲ ಬಳಸಬಾರದು ಪದಗಳು. ಒಬ್ಬ ವ್ಯಕ್ತಿಯನ್ನ ಅವನ ಜಾತಿಯನ್ನ ಗುರುತಿಸಿ ಬೈತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ಹೇಯ ಮತ್ತೊಂದಿಲ್ಲ ಈ ಸಮಾಜದಲ್ಲಿ. ಒಬ್ಬ ಪತ್ರಕರ್ತರು ಅಂತ ಗೊತ್ತಿದ್ದು ಕೂಡ ಈ ರೀತಿ ನಡ್ಸ್ಕೋತಾರೆ ಅಂತ ಹೇಳಿದ್ರೆ ಇವರು ಜನಸಾಮಾನ್ಯರನ್ನ ಯಾವ ರೀತಿ ನಡ್ಸ್ಕೋತಾರೆ? ಖುದ್ದು CM Siddaramaiah ಅವರ ಸ್ವಕ್ಷೇತ್ರದಲ್ಲಿಯೇ ಪತ್ರಕರ್ತರಿಗೆ ರಕ್ಷಣೆ ಇಲ್ಲ, ಅವ್ರನ್ನ ಜಾತಿ ನಿಲ್ಲಿಸಿ ಬೈತಾರೆ, ತುಂಬಾ ಅವಾಚ್ಯ ಶಬ್ದಗಳಿಂದ ಅಮ್ಮ ಅಕ್ಕ ಅಂತೆಲ್ಲ ಪದಗಳನ್ನು ಬಳಸಿ ಬೈತಾರೆ. ಅನ್ನೋ ಪ್ರಶ್ನೆ ಯಾಕೆ ಅಂತ ಒಂದು ಸಣ್ಣ ಪ್ರತಿರೋಧ ಒಡ್ಡಿದ್ದಕ್ಕೆ ನಮಗೆ ಕಪಾಲ ಕಪಾಲ ಕಟ್ಟು ಹೊಡೆದಿದ್ದಾರೆ. ಇವನ ಕ್ಯಾಮ್ರಾವನ್ನ ಕಿತ್ಕೊಳ್ಳುವಂತ ಪ್ರಯತ್ನ ಮಾಡಿ ತಳ್ಕೊಂಡು ಹೊಡೆದಿದ್ದಾರೆ. ಅಲ್ಲೇ ನಿಂತಿದ್ದಂತ ಸುಬ್ರಹ್ಮಣ್ಯ ಅವರು ಬಿಡಿಸೋ ಪ್ರಯತ್ನವನ್ನು ಕೂಡ ಮಾಡ್ತಿಲ್ಲ, ಇನ್ನೂ ಒಂದು ನಾಲ್ಕು ಏಟ್ ಹಾಕ್ಲಿ ಅಂತ ಅಲ್ಲೇ ನಿಂತಿದ್ದಾರೆ. ಇದು ಯಾವ ಸ್ಥಿತಿಗೆ ಬಂದು ತಲುಪಿದೆ ಮೈಸೂರು?
ಅರಮನೆಯ ಅಕ್ರಮಕ್ಕೆ ಸಂಬಂಧಿಸಿದಂತೆ ಉಪನಿರ್ದೇಶಕ ಎನಿಸಿಕೊಂಡವನ ಬಳಿ ಸ್ಪಷ್ಟೀಕರಣಕ್ಕೆ ತೆರಳಿದ್ರೆ ಮಾಧ್ಯಮವನ್ನ ಹತ್ತಿಕ್ಕುವ ಕೆಲಸ ಮಾಡಿದ್ದಾನೆ ಈ ಅಯೋಗ್ಯ ಅಧಿಕಾರಿ. ಇಷ್ಟಾದರೂ ಈತನ ಬಂಧನವಾಗಿಲ್ಲ. ತನ್ನ ರಾಜಕೀಯ ದಾಳ ಉರುಳಿಸಲು ತೆರೆಮರೆಯಲ್ಲಿ ಕಸರತ್ತು ನಡೆಸುತ್ತಿದ್ದಾನೆ ಗೂಂಡಾ ಸುಬ್ರಹ್ಮಣ್ಯ ಎಂಬ ಮಾಹಿತಿ ಲಭ್ಯವಾಗಿದೆ. ಘಟನೆಯನ್ನು ಖಂಡಿಸಿದ ಮೈಸೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆ ದೀಪಕ್ ಮಾತನಾಡಿ, ಮೈಸೂರು ಇತಿಹಾಸದಲ್ಲೇ ಈ ರೀತಿಯ ಘಟನೆ ನಡೆದಿರಲಿಲ್ಲ. ಪತ್ರಕರ್ತ ನಿರ್ಭೀತಿಯಿಂದ ಸುದ್ದಿ ಮಾಡಲು ಆಗದ ಸ್ಥಿತಿ ನಿರ್ಮಾಣವಾಗಿದೆಯಾ ಎಂಬ ಪ್ರಶ್ನೆ ಮೂಡಿದೆ. ಉಪನಿರ್ದೇಶಕ TS ಸುಬ್ರಹ್ಮಣ್ಯನ ದೌರ್ಜನ್ಯವನ್ನ ಖಂಡಿಸುತ್ತೇವೆ. ಸುಬ್ರಹ್ಮಣ್ಯ ಮತ್ತವರ ಸಹಚರರನ್ನು ಬಂಧಿಸಿ ಸೇವೆಯಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿದ್ದಾರೆ.
ಕಚೇರಿಗೆ ಹೋದಂಥ ಸಂದರ್ಭದಲ್ಲಿ ಉಪನಿರ್ದೇಶಕರ ಸುಬ್ರಹ್ಮಣ್ಯ ಮತ್ತು ಅವರ ಸಹಚರರು ನಮ್ಮ ಇಬ್ಬರು ಪತ್ರಕರ್ತರ ಮೇಲೆ ಗಂಭೀರ ಸ್ವರೂಪದ ಹಲ್ಲೆಯನ್ನು ಮಾಡಿ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಅತ್ಯಂತ ಅಮಾನುಷವಾಗಿ ನಡೆಸ್ಕೊಂಡಿದ್ದಾರೆ. ಇದು ಬಹುಶಃ ಪತ್ರಿಕಾ ಸ್ವಾತಂತ್ರ್ಯದ ಹರಣ ಆಗಿದೆ. ಮತ್ತು ಮೈಸೂರಿನಲ್ಲಿ ಪತ್ರಕರ್ತರು ನಿರ್ಭೀತಿಯಿಂದ ಕೆಲಸ ಮಾಡೋಕ್ಕಾಗದಂಥ ವಾತಾವರಣ ಏನಾದರೂ ಸೃಷ್ಟಿಯಾಗ್ಬಿಟ್ಟಿದೆಯಾ ಅನ್ನೋಂಥ ಆತಂಕ ಕೂಡ ನಮಗೆ ನಿರ್ಮಾಣ ಆಗಿದೆ. ಹೀಗೆ ಒಬ್ಬ ಉಪನಿರ್ದೇಶಕ ಪತ್ರಕರ್ತರು ತಮ್ಮ ಪ್ರತಿಕ್ರಿಯೆಯನ್ನು ಪಡೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ತಾವು ಸಾಕಿಕೊಂಡಂಥ ಸಹಚರರ ಮೂಲಕ ಅವರು ಒಳಗೊಂಡಂತೆ ಹಲ್ಲೆಯನ್ನು ಮಾಡೋದಿದೆಯಲ್ಲ, ಅವರ ಕ್ಯಾಮ್ರಾನ ಕಿತ್ಕೊಳ್ಳೋದಿದೆಯಲ್ಲ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದಿದೆಯಲ್ಲ, ಕೀಳಾಗಿ ಅವ್ರನ್ನ ನಡೆಸ್ಕೊಂಡಿದ್ದಿದೆಯಲ್ಲ, ಬಹುಶಃ ಮೈಸೂರಿನ ಇತಿಹಾಸದಲ್ಲಿ ಈ ಥರದ ಘಟನೆ ಆಗಿರಲಿಲ್ಲ. ಬಹುಶಃ ಇದು ಅತ್ಯಂತ ಖಂಡನೀಯವಾದಂಥದ್ದು ಮತ್ತು ಆತಂಕ ಮೂಡಿಸುವಂಥ ಪ್ರಕರಣ. ಹಾಗಾಗಿ ಇವತ್ತು ನಾವು ನಮ್ಮ ಪತ್ರಕರ್ತರಿಗೆ ನ್ಯಾಯವನ್ನು ಕೊಡಬೇಕು ಅಂತಂತ ಹೇಳಿ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ನಾವು ಇವತ್ತು ಪೊಲೀಸ್ ಠಾಣೆಯಲ್ಲಿ, ದೇವರಾಜ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದೀವಿ. ಇವತ್ತು ಈ ದೂರಿಗೆ ಸಂಬಂಧಪಟ್ಟಾಗೆ DCP Muthuraj ಅವರು ಹಾಗೆಯೇ ACP Shivashankar ಅವರು ಕೂಡ ನಮ್ಮ ಜೊತೆ ಮಾತುಕತೆ ಮಾಡಿದರು. ಈ ವಿಚಾರದಲ್ಲಿ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಆಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ಯಾವುದೇ ರೀತಿಯ ಹಿಂದೆ ಸರಿಯುವಂಥ ಪ್ರಶ್ನೆನೇ ಇಲ್ಲ.
ಅಧಿಕಾರಕ್ಕೆ ಬಂದ ಸರ್ಕಾರಕ್ಕೆ ಸಲಾಂ ಹೊಡೆದು ರಾಜಕೀಯ ನಾಯಕರ ಬೂಟು ನೆಕ್ಕಿ ಒಂದೇ ಅಧಿಕಾರದಲ್ಲಿ ಮುಂದುವರಿಯುವ ಕಡು ಭ್ರಷ್ಟ ಅಧಿಕಾರಿಗಳ ಅಕ್ರಮ ಅನಾಚಾರವನ್ನು ಇಂಚಿಂಚು ಬಿಡದಂತೆ ಬಯಲಿಗೆಳೆಯುವ ಕಾರ್ಯದಲ್ಲಿ ಶ್ರೀ ವಿಜಯ ವಾಹಿನಿಯು ಕೈಜೋಡಿಸಿದ್ದು, ಮುಂದಿನ ಸಂಚಿಕೆಯಲ್ಲಿ ಅರಮನೆಯಲ್ಲಿನ ಅಂಬಾರಿ ಕಳ್ಳತನವಾಗಿದ್ದ ಪಾರ್ಕಿಂಗ್ ಹಣ ಯಾರ ಖಾತೆಗೆ ತಲುಪ್ತಿದೆ, ಅಂಬಾವಿಲಾಸ ಅರಮನೆಯ ಆಯಸ್ಸು ಮುಗಿಯುತ್ತಿದ್ಯಾ ಎಂಬ ಹತ್ತು ಹಲವು ಭ್ರಷ್ಟಾಚಾರದ ಸುದ್ದಿ ಕೊಡ್ತೀವಿ, ತಪ್ಪದೇ ವೀಕ್ಷಿಸಿ.